ನೋಡು, ನಿಂಗ ಇದೆಲ್ಲ ಹೊಸಾದ್ ಅನ್ಸ್ಬೋದ, ಆದ್ರ ನೀ ಒಟ್ಟ ಟೆನ್ಷನ್ ತಗೋಬೇಡ. ನಮ್ಮ ಅಣ್ಣ ಅವಾಗಿಂದ ಕುಡ್ಕೋತಾನ ಅದಾನು, ಸ್ವಲ್ಪ ಕುಡ್ದಾಗ ಹಂಗ ಓರ್ ಮಾಡ್ತಾನ. ನೀ ಅದನ್ನೆಲ್ಲ ಹಿಂಗೆ ನೀ ಏನ್ರ ಏನ್ರ ತಲೆ ಹಾಕೋಬೇಡ, ಆಯ್ತು?
ಬೇಬಿ, ನಂಗಿದೆಲ್ಲ ನೋಡೋದಾಗುದಿಲ್ಲ, ನಂಗಿದೆಲ್ಲ ಸಹಿಸ್ಕೊಳ್ಳೋದು ಆಗುದಿಲ್ಲ. ನಿಮ್ಮ ಅವ್ವ ಬರ್ತಾಳ, ನೀ ಎಲ್ಲ ಸಂಭಾಳಿಸ್ಕೊಂಡ್ ಹೋಗ್ಬೇಕು, ನನ್ ದೊಡ್ಡ ಮಗನ್ ಸಂಭಾಳಿಸ್ಬೇಕು, ಎಲ್ಲಾನು ಮಾತಾಡ್ತಾರ. ನಿಮ್ ಮನಿ ಇದ್ರ ಅಯ್ಯೋ ಇಲ್ಲ ಬೇಬಿ, ನನಗ್ ಇಲ್ಲಿ ಒಂದ್ ನಿಮಿಷ ಇರಕ್ ಆಗುದಿಲ್ಲ. ಬಾ ನಾವ್ ಹೋಗುಣ, ಅಲ್ಲಿ ಸಿಟಿ ಒಳಗ ನಮ್ಮ ಅಪ್ಪನ್ ಮನಿ ಐತ್ಲಾ, ಅಲ್ಲೇ ಇರುನು. ಬಾ ಬೇಬಿ ಹೋಗುನು.
ಅಲ್ಲ, ಈಗ ಒಮ್ಮೆ ಸಡನ್ ಆಗಿ ಬಾ ಅಂದ್ರೆ ಹೆಂಗ್ ಬರ್ತಾರ?
ಹೆಂಗ್ ಬರ್ತಾರಂದ್ರೆ ನಾ ಬಂದಿಲ್ಲ ಈಗ ಸಿಟಿಯಿಂದ, ನಿನ್ ಸಂಬಂಧ ಬಂದಿಲ್ಲ.
ಅಂದ್ರೆ ಏನೋ ಏನೋ ಅವ ಬಂದ್ಬಿಟ್ಟು ಬರ್ಬೇಕ ನೀ?
ನೋಡು, ನೀನು ನನ್ನ ಅರ್ಥ ಮಾಡ್ಕೊಂತ ಅನ್ಕೊಂಡೇನಿ, ನೀ ನನ್ ಲವ್ ಮಾಡಿ ಇಲ್ಲ. ನನಗಿಲ್ಲಿ ಉಸಿರುಗಟ್ದಂಗ ಆಗತೈತಿ, ನಂಗಿಲ್ಲಿ ಇರಕ್ ಆಗವಲ್ದ, ಅರ್ಥ ಮಾಡ್ಕೋ.
ಅಲ್ಲ, ನಿನಗ ಒಬ್ಬಾಕಿ ಉಸಿರು ಕಡಿತ ಆಕತಿ, ಇಲ್ಲಿದ್ದಾರ ಏನ್ ಸತ್ತಾರೇನ? ಅವ್ರು ಬದುಕ್ಯಾರಿಲ್ಲ ಅಂದ್ರೆ ಏನು ನೀವು ದೊಡ್ಡ MLA ಮಗಳದಿ ಅಂತೇಳಿ ನಾವು ನಿನಗತ್ತೇನೆ ಇರ್ಬೇಕ ನಂಗಾರ?
ನೋಡು. ಆಯ್ತು, ಇಷ್ಟೊತ್ತವರೆಗೂ ನಿನಗ ರಿಕ್ವೆಸ್ಟ್ ಮಾಡಿ ಹೇಳಕ್ ಟ್ರೈ ಮಾಡ್ದೆನ, ಅದನ್ನ ನೀ ಅರ್ಥ ಮಾಡ್ಕೊಳ್ಳಿಲ್ಲ. ಇಲ್ಲಿ ಅವ್ರ ಅದಾರ ಅಂದ್ರ ಅವ್ರ ಯೋಗ್ಯತೆನೇ ಅಷ್ಟೈತಿ, ಅವ್ರ ಅಡ್ಜಸ್ಟ್ ಮಾಡ್ಕೊಳ್ಳಬೇಕು. ನನಗೇನ್ ಕಡಿಮೆ ಆಗೈತಿ? ನಾನು MLA ಮಗಳ, ಹುಟ್ತಾನೆ ಗೋಲ್ಡನ್ ಸ್ಪೂನ್ ಬಾಯಾಗ ಇಟ್ಕೊಂಡ್ ಹುಟ್ಟಿ ನಾನ. ನಿನ್ ಸಂಬಂಧ ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೋಬೇಕಂತ ಬಂದಿದ್ದೆ, ಬಟ್ ನನಗ್ ಆಗುದಿಲ್ಲ. ನಿನಗ್ ನಾ ಬೇಕಂದ್ರ ಸೀದಾ ನನ್ ಬೆನ್ ಹತ್ಬೇಕು, ನನ್ ಜೋಡಿ ಬರ್ಬೇಕು. ಇಲ್ಲ ಅಂದ್ರ ನಿನ್ ದಾರಿ ನಿನಗ, ನನ್ ದಾರಿ ನನಗ. ನೋಡು, ವಿಚಾರ್ ಮಾಡಿ ಡಿಸೈಡ್ ಮಾಡ.
ನೋಡು, ಈಗ ಒಮ್ಮೆ ಈಗ ಬಂದ ಏನೋ 2 ದಿನ ಆಗಿಲ್ಲ, ಜನ ನೋಡಿದಾರ ನಮ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರಲ್ಲ. ನೀವ್ ಒಮ್ಮೆ ಹಿಂಗ್ ಡಿಸೈಡ್ ಮಾಡ್ರಿ ಹೆಂಗ? ಅದ್ರಾಗ ನೀನು ಮೊದಲ ಹೇಳಿನ, ನಮ್ದ ಹಿಂಗೈತೆ ಐತೈತಿ ಎಲ್ಲ ಹೇಳಿನಿಲ್ಲ.
ನೀ ಎಲ್ಲಾ ಹೇಳಿದಿ, ನಾನು ಅನ್ಕೊಂಡೆ ಡಾಕ್ಟರ್ ಓದಾತಾನ, ದೊಡ್ಡ ಡಾಕ್ಟರ್ ಆಗ್ತಾನ, ಡಾಕ್ಟರ್ ಓದಿ ಹೋಗಿ ಹಳ್ಳಾಗಿರ್ತಾನ, ಹೆಂಗಿದ್ರು ಸಿಟಿ ಒಳಗೆ ಇರ್ತಾನ, ನಾವಿಬ್ರು ಆರಾಮ್ ಇರ್ತೀವಂತ. ನನಗೇನ್ ಗೊತ್ತು ನೀ ತಂದು ನನಗ್ ಇಂತಾ ಮನ್ಯಾಗ ಇಡ್ತಿ ಅಂತ. ನೋಡಲ್ಲಿ ಆ ಪತ್ರ ನೋಡು, ನನಗ ಒಂದ್ ಕ್ಷಣನೂ ಇರಕ್ಕಾಗವಲ್ದು, ಒಂದ್ ಎಸಿನೂ ಇಲ್ಲ ಇಲ್ಲಿ. ನೋಡು ಹಂಗ ಪ್ಲೀಸ್, ನಾ ಅಂದ್ರೆ ನಿಂಗೆ ಇಷ್ಟ ಅಲ್ಲ? ಹಾ,
ಇಷ್ಟ ಆಗಿದ್ದಕ್ಕ ನೀನ್ ಮಾಡ್ಕೊಂಡ್ ಬಂದ ನೀ.
ಅದಕ್ಕೆ ಬೇಬಿ ಬಾ, ನಾವು ಸಿಟಿಗೆ ಹೋಗುನು, ಅಲ್ಲೇ ಚಂದಾಗೆ ಇರೋಣ. ನಮ್ಮಪ್ಪ ನಮಗ್ ಏನು ಕಡಿಮೆ ಮಾಡಿಲ್ಲ, ಎಲ್ಲಾ ಆಸ್ತಿ ನಮ್ಮ ಹೆಸರಿಗೆ ಬರೀತಾನ. ಬಾ ಬೇಬಿ ಹೋಗುನು.
ಆದ್ರೂ ಅವ್ವ ಅಪ್ಪನ್ ಬಿಟ್ಟು
ಹೌದಾ? ನಿನ್ಗ ಸೀರಿಯಸ್ ಆಗಿ ಹೇಳಾತೀನಿ, ಕೊನೆ ಸತಿ ಹೇಳಾತೀನಿ, ನಾ ಬೇಕಂದ್ರ ಸೀದಾ ಸಿಟಿಗ್ ಬರುದು, ಇಲ್ಲಾಂದ್ರ ನಿನಗ್ ಮನ್ಸಿಗೆ ಹೆಂಗ್ ಬರ್ತೈತ್ ಹಂಗ್ ಮಾಡ್ನಿ.
ನೋಡು, ಹಂಗ ಮಾಡಕ್ ಹೋಗ್ಬೇಡ. ಆಯ್ತು, ನಿಂದು ಒಂದ್ ಆಸೆ ಈಡೇರ ಹೋಗ್ಲಿ, ನೀ ಹೇಳ್ದಂಗ ಮಾಡ್ತಂತು.
ಆಯ್ತು, ಇವಾಗ ನಿಮ್ಮ ಮಾವ ಅಪ್ಪನ್ ಕರೆದ್ ಮಾತಾಡೋ, ನಾವ್ ಹೋಗೋಣ.
ಅಪ್ಪ, ಅಪ್ಪ ಬಾ ಇಲ್ಲಿ, ಜೋಡಿ ಮಾತಾಡ್ದ.
ಏನ್ ಮಾತಾಡ್ಬೇಕಪ್ಪ?
ಏನಾಯ್ತಪ್ಪ? ಏನಾಯ್ತಪ್ಪ?
ನಾ ಹೇಳೋದು ಅಂತ ಸೀರಿಯಸ್ ಆಗಿ ತಗೋರಿ. ಇಲ್ಲಿ ಹಳ್ಯಾಗ ನಾವು ದವಾಖಾನೆ ಇಟ್ಟು ಇದನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಲಾಭ ಜಾಸ್ತಿ ಇಲ್ಲ. ಅದಕ್ಕೆ ನಾ ಏನ್ ಮಾಡಕತ್ತೀನಿ, ಸಿಟಿ ಒಳಗ ಒಂದ್ ದೊಡ್ಡ ದವಾಖಾನೆ ಓಪನ್ ಮಾಡ್ಬೇಕಂತ ಮಾಡೀನಿ. ಯಾಕಂದ್ರ ಅಲ್ಲಿ ಲಕ್ಷ ಗಟ್ಲೆ ದುಡಿಬೋದು ನಾ. ಅದಕ್ಕೆ ನಾವ್ ಈಗ ಹೊಂಟದ್ವಿ.
ಏನ್ ಹೋತಮ್ಮ, ಏನ್ ಮಾತಾಡಕತ್ತಿದಿ? ನಾನು ನಿನ್ನ ಡಾಕ್ಟರ್ ಮಾಡಿದ್ದು ಎದಕ್ ಮಾಡೇನಿ ಗೊತ್ತೇನ? ಈ ಹಳ್ಳಿ ಜನಕ್ಕೆ ಒಳ್ಳೇದಾಗ್ಲಿ, ಹಳ್ಳಿ ರೋಗಿಗಳು ಆರಾಮಾಗ್ಲಿ, ಇಲ್ಲಿ ಯಾರೋ ಡಾಕ್ಟರ್ ಎಲ್ಲ ತೇಸಿಂದ ಒಂದ್ ಆಸೆ ಇಟ್ಕೊಂಡು ಊರ್ ಮುಂದಿನ ತೋಟ ಮಾಡಿ ನಿನ್ನ ಡಾಕ್ಟರ್ ಮಾಡೇನೆ. ಈಗ ಇಲ್ಲಿ ಬಿಟ್ಟು ಪ್ಯಾಟಿಗೆ ಹೊಕ್ಕನಂದ್ರ ನಾನು ಊರ್ ಜನಕ್ಕೆ ಕೊಟ್ಟಿದ್ದ ಮಾತು ನನ್ನ ಮಾತು ಬೀಳ್ತತಿ. ಹೆಂಗಪ್ಪ?
ಹೌದಪ್ಪ, ನಿಮ್ಮ ಅಪ್ಪ ಹೇಳುದು ಕರೆ ಐತಿ. ಇಲ್ಲಿ ಬಡಬಗ್ರ ಮಂದಿ ಐತಿ, ಅವ್ರಿಗೆ ಅಷ್ಟು ಸಹಾಯ ಆದಂಗ ಆಕೈತಿ. ಹಾ, ಸಿಟ್ಯಾಗ ಹೋಗಿ ಅಷ್ಟು ಗಳಿಸೋದ್ ಬ್ಯಾಡಪ್ಪ ನಮಗ. ಇದ ದೂರಾಗ ನಮ್ ಕಣ್ ಮುಂದ ಇರ ಮಗ ಸಸಿ ಇಲ್ಲೇ ಇದ್ರ ನಮಗೂ ಸಂತೋಷ ಆಕತಿಲ್ಲ. ನೀ ಅಲ್ಲಿ ಹೋಗುದು ನಾವ್ ಇಲ್ಲಿ ಇರುದು ಬ್ಯಾಡಪ್ಪ. ನಮ್ ಮಾತ್ ಕೇಳ, ನಮ್ಮನ್ ಬಿಟ್ಟು ಹೋಗ್ಬೇಡ್ರಿ.
ಅಲ್ರಿ, ಯಾರೋ ಹಣೆ ಬರಹ ಊರ್ ಮಂದಿ ಹುಷಾರ್ ಮಂದಿ ನನ್ಗೇನ್ ಆಗ್ಬೇಕಾಗೈತಿ. ಈಗ ಸದ್ಯಕ್ಕೆ ನಾ ಬೆಳಿಬೇಕು, ನಾ ನಾಲ್ಕು ದುಡ್ಡು ಮಾಡ್ಬೇಕು. ಅದಕ್ಕೆ ನಾ ಸಿಟಿಗೆ ಹೋದ್ರನ ಕೋಟಿ ಗಟ್ಲೆ ಕಳಿಸ್ತೀನಿ. ನನ್ನ ಡಿಮಾಂಡ್ ಬೇರೆ ಆಕೈತಿ, ನನ್ನ ಲೆವೆಲ್ ಬೇರೆ ಆಕೈತಿ. ನಿಮ್ ಮಾತೆಲ್ಲ ಕೇಳಕ್ ಆಗಲ್ಲ, ನಾ ಹೊಂಟದ್ವಿ ಈಗ. ಏ ನಡಿಯ.
ಬಾಲು, ಏ
ಏ ತಮ್ಮ, ನಂದೊಂದು ಮಾತು ಕೇಳ. ಹಣ ಯಾರನ್ನೂ ಜೋಪಾನ ಮಾಡಂಗಿಲ್ಲ. ನೋಡಿಲಿ, ಉಸುರು ಆದ್ರೂ ಹೆಸರಿರ್ಬೇಕು, ಅಂತ ಕೆಲಸ ಮಾಡ್ಬೇಕು. ಊರ್ ಜನಕ್ಕೆ ಒಳ್ಳೇದ್ ಮಾಡಿದ್ದೆ ಅಂದ್ರ ಈ ದುಂಡಪ್ಪನ ಮಣಿತನ ಎಂತಾದು ದೇಶದಿಂದ ಎಲ್ಲರಿಗೂ ಗೊತ್ತಾಕತಿ. ಆದ್ರ ನಾನು ನನ್ನ ಹೆಂಡತಿ ಕೂಡಿ ಆಸೆ ಇಟ್ಟುಕೊಂಡಿದ್ದು ಆ ನುಚ್ಚು ನೂರು ಮಾಡಿ ಹೋಗುದು.
ಈಗ ನೋಡ್ರಿ, ಹೆಸರು ಪಸರ ಏನು ಇಲ್ಲ. ಈಗ ನಾಲ್ಕು ದುಡ್ಡಿದ್ರ ಅವನ ಬಾರಿ. ಈಗ ಅದಕ್ಕೆ ನಾ ದುಡ್ಡ ಗಳಿಸ್ತೀನಿ, ನಂಗೆ ದುಡ್ಡ ಮುಖ್ಯ. ನಾ ನಡಿತೇನೆ, ಏ ನಡಿಯ.
ಬಾಲು, ಹಂಗೆಲ್ಲ ಮಾಡ್ಬೇಡ. ತಾಯಿ ತಂದಿನ ಮೀರಿ ಹೋಗ್ಬಾರ್ದ, ಅದಕ್ಕ ಪಶ್ಚಾತ್ತಾಪ ಪಡ್ತೀನಿ. ಬ್ಯಾಡಪ್ಪ, ನಾ ಹೇಳುದು ಕೇಳು.
ನಾ ಯಾರ ಮಾತು ಕೇಳಂಗಿಲ್ಲ. ನಾನು ಹೆಂಡ್ತಿ ಹೇಳ ಈಗ ಅವನ ಅವ್ರ ಅಪ್ಪ MLA ಅದಾನು, ವಸೂಲಿ ಮಾಡ್ಕೊಂಡು ನಾವು ಅಲ್ಲೇ ದೊಡ್ಡ ದವಾಖಾನೆ ಕಟ್ತೀವಿ. ನಾ ನಡಿತೇವೆ.
ಅಂದ್ರ ನಮಗೇನು ಸಂಬಂಧ ಇಲ್ವೇನೋ ನೀನು? ಹಾ, ನಾವೇನು ನಿನಗ್ ಸಂಬಂಧ ಇಲ್ಲೇನ? ಹೆಂಡ್ತಿ ಬಂದಳು, ಹೆಂಡ್ತಿನ ಬೆಂಬಲ ಮಾತಾಡ್ತಿ, ಹಂಗೆಲ್ಲಾ ಮಾತಾಡಕ್ ಹೋಗ್ಬೇಡ. ನಿನಗ ಇಷ್ಟೆಲ್ಲ ಈ ಲೆವೆಲ್ ಬರ್ಬೇಕಾದ್ರ ನಾವ್ ಎಷ್ಟ್ ಕಷ್ಟ ಪಟ್ಟಿದೀವಿ, ಅದರ ಒಂದ್ ಸ್ವಲ್ಪ ನೆನಪ್ ಮಾಡ್ಕೋ.
ರೀ ನೀವ್ ಸುಮ್ಮಿರಿ, ನಾ ಎಲ್ಲಾ ಹೇಳ್ತೀನಿ. ಅಲ್ಲ, ನೀವು ಅಷ್ಟೊತ್ತಿಂದ ನಾವ್ ಕಷ್ಟಪಟ್ಟಿವಿ ಕಷ್ಟಪಟ್ಟಿವಿ ಅಂತ ಹೇಳತ್ತೀರಿ. ಮತ್ ಹಂಗ ಕಷ್ಟಪಟ್ಟು ನಿಮ್ ದೊಡ್ಡ ಮಗನ್ನು ಇಂಜಿನಿಯರ್ ಡಾಕ್ಟರ್ ಮಾಡ್ಬೇಕಲ್ಲ ನೀವು.
ನೋಡುವ, ದೊಡ್ಡ ಮಗನ ಅವಂಗ ಬುದ್ಧಿ ಸರಿ ಇಲ್ಲ, ಎಷ್ಟ್ ಕಷ್ಟ ಪಟ್ರುನು ಅವ ಸರಿ ಹೋಗ್ಲಿಲ್ಲ. ಅದಕ್ಕ ಇವರೇ ಒಬ್ಬ ಶಾನೆ ಆಗ್ಯಾನ ಅಂತ ಹೇಳಿ ಇವನ್ ಓದಿಸಿ ದೊಡ್ಡವನ್ ಮಾಡಿದೀವಿ.
ಹಾ ಅಷ್ಟೇ, ಬರೇ ನೀವ್ ರೊಕ್ಕ ಹಾಕಿದ್ರಿಂದ ಡಾಕ್ಟರ್ ಆಗಿಲ್ಲವ. ಅವ್ನ್ ಹಂತ್ಯಾಕು ಟ್ಯಾಲೆಂಟ್ ಐತಿ, ಅದಕ್ಕ ಡಾಕ್ಟರ್ ಆಗ್ಯಾನ. ನೋಡ್ರಿ, ಅವ ಈಗ ದೊಡ್ಡವ ಆಗ್ಯಾನ, ಅವನಿಗೂ ಎಲ್ಲಾ ತಿಳಿತೈತಿ. ಅವ್ನಿಗ್ ಹೆಂಗ್ ಬದುಕ್ಬೇಕಂತನ್ಲ ಹಂಗ್ ಬದ್ಕಾಕ್ ಬಿಡ್ರಿ. ಇಷ್ಟ ಯಾಕ್ ಫೋರ್ಸ್ ಮಾಡಾತೀರ್ ನೀವು?
ಅಂದ್ರ ತಾಯಿ ತಂದಿನ ಬಿಟ್ಟ ಹೋಗಂತ ಹೇಳ್ತೇನೆ ನೀನು? ಅದಕ್ಕ ಬಂದಿದೆ ನೀನು ಕರ್ಕೊಂಡ್ ಹೋಗಾಕ?
ಅವ ಇಷ್ಟ ಕಷ್ಟಪಟ್ಟು ಡಾಕ್ಟರ್ ಓದಿದ್ದು ನೀವ್ ಆಸೆ ತಕ್ಕಂಗ ಬದ್ಕಾಕಲ್ಲ. ಅವನಿಗೂ ಆಸೆ ಆಕಾಂಕ್ಷೆ ಇರ್ತಾವು, ಹಂಗ ಬದುಕ್ತಾನವ. ರೀ ಇವ್ರದೇನ್ ಕೇಳ್ತೀರಿ, ಬರ್ರಿ ಹೋಗೋಣ.
ಕೇಳಿದ್ರೇನ್ರಿ ಆಕಿ ಮಾತ? ಏ ಬಾಲು, ನಿಂದ್ರು, ತಂದೆ ತಾಯಿನ್ ಬಿಟ್ಟ ಹೋಗ್ಬೇಡ, ಹೇಳಿದ ಮಾತ್ ಕೇಳ. ನೋಡಿದ್ರೇನ್ರಿ ಅವನ? ಕೇಳಿದ್ರೇನ? ಅಲ್ಲ, ಇಲ್ಲೇ ಊರಾಗ ಒಂದ್ ದವಾಖಾನೆ ಕಟ್ಟಿಸಿ ಬಡವ್ರ ಬಗ್ಗರಿಗೆ ಸಹಾಯ ಆಕತ್ತೆ ಅಂತ ನೀವ್ ಮಾಡಿದ್ರಿ. ಆದ್ರ ನಿಮ್ ಹೆಸ್ರಿಗೆ ಮಸಿ ಬಡದು ಹೋದ್ರಿ ಅವನು. ಎಲ್ಲೇ ಕಂಟ್ ಬಿದ್ರು ನನ್ನ ಮಗನೆಲ್ಲ ಹಾಳು ಮಾಡಿಬಿಟ್ಟಾಡ್ರಿ ಆಕಿ.
ನೀ ಯಾಕೆ ತ್ರಾಸ ಮಾಡ್ಕೊಳಕತ್ತೀವಿ? ಹಾ, ಆ ಹುಡುಗಿ ಬಾಯಾಗ ಮಾತು ಎಂತಾವ್ ಬರ್ತಾವು, ಬಾಳೆ ಮಾಡಕ್ಕೆ ಸಂಸ್ಕಾರ ಇಲ್ಲದ ಮನೆತನದಕ್ಕಿದಾಳಕಿ. ಆದ್ರ ನಮ್ಮ ಹುಡುಗ ಭಾಳ ಒಳ್ಳೆವಿದ್ದ. ಆದ್ರ ಆ ಹುಡುಗಿ ಬರಂತ ಹಿಂಗಾದು ಅನ್ಸಾಕತೈತಿ. ಆದ್ರ ನಾವು ಆಶೆ ಇಟ್ಕೊಂಡಿದ್ವಿ, ಊರಾಗ ದವಾಖಾನಿ ಕಟ್ಟಿಸಿ ಬಡಬಗ್ರಿಗೆ ಒಳ್ಳೇದಾಗ್ಲಿ, ಊರಾಗ ಹಳ್ಳ್ಯಾಗ ದವಾಖಾನಿ ಎಲ್ಲ ತಿಳ್ಕೊಂಡಿದ್ವಿ. ಆದ್ರೆ ಏನ್ ಮಾಡೋದು, ಮಗಾನ ಹಿಂಗ ಮಾಡಿ ಹೋದ. ನಾವು ಕಟ್ಟಿದ ಆಸೆ ನುಚ್ಚು ನೂರಾಗಿ ಹೋತು.
ಹಂಗನ್ಬೇಡ್ರಿ, ನನ್ ಮಗಂದು ಏನು ತಪ್ಪಿಲ್ಲ, ನನ್ ಮಗಂದು ಏನು ತಪ್ಪಿಲ್ಲ. ಆಕಿ ಬಂದಾಳಲ್ಲ ಜಿಂಗರ್ ಬಿಲ್ಲಿ, ಆಕಿ ಎಲ್ಲ ಅವನ ವಶಕ್ಕೆ ಹಾಕೊಂಡ್ಬಿಟ್ಟಾಳ. ಆಕಿ ಹೆಂಗ್ ಹೇಳ್ತಾಳ ಹಂಗ ಕುನ್ಯಾಕತ್ತೆ ನಾವ್. ಅಲ್ಲ ರೀ, ನಮ್ ಮಗ ಹೆಂಗಿದ್ ನೋಡಿದ್ರೇನ, ನಾವ್ ಹಾಕಿದ ಗೆರಿ ದಾಟ್ತಿದ್ದಿಲ್ಲ. ಆದ್ರ ಈಗ ಆಕಿ ಮಾತ್ ಕೇಳ್ಕೊಂಡ್ ಆಕಿ ಸೆರಗ ಹಿಡ್ಕೊಂಡ್ ಬೆನ್ ಹತ್ಯಾನ. ಎಂದಿಲ್ಲ ನನ್ ಮಗ, ನನ್ ಮಗ ಬರ್ತಾನ್ರಿ, ಬರಂಗಿಲ್ಲ ನಂಗಿಲ್ಲ. ತಾಯಿ ತಂದೆನ ಹುಡ್ಕ್ಯಾಡ್ಕೊತ ಬಂದ ಬರ್ತಾನ. ಆ ದೇವ್ರ ಅವಂಗ ಒಳ್ಳೆ ಬುದ್ಧಿ ಹಾಕ್ಲಿ.
ಇರ್ಲಿ, ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ. ಯಾಕಂದ್ರ ಹೆತ್ ಕರಳ ನಿಂದು ಸುರತೈತಿ. ಯಾಕಂದ್ರ ಮಕ್ಕಳ ಮೇಲೆ ಅಟ್ಟ ಪ್ರೀತಿ ಇರ್ತೈತಿ ನೋಡು. ತೊಡಿ ಮ್ಯಾಲ ಇಟ್ಕೊಂಡು ಜೋಪಾನ ಮಾಡಿ ದೊಡ್ಡವ್ರಾಗುತ್ತಕ್ಕ ನಮ್ಮ ಮಕ್ಕಳು. ಆದ್ರ ಇನ್ನೊಂದು ಮನಿದಿಂದ ಬಂದ ಬಳಕ ಅವರು ಅವ್ರ ಜೋಡಿ ಜಗ್ಗಿ ಬಿಡ್ತಾರ ಮಕ್ಕಳು. ತಾಯಿ ತಂದೆನ ಗೊತ್ತಿರಂಗಿಲ್ಲ. ಏನ್ ಮಾಡೋದು, ತಾಯಿ ತಂದೆ ಏನ್ ಮಾಡ್ಯಾರ ಬಿಟ್ಟಾರ, ಎಷ್ಟ್ ಉಪಕಾರ ಮಾಡ್ಯಾರ, ಎಷ್ಟ್ ಸಣ್ಣ ಆಗ್ಯಾರ, ಎಷ್ಟ್ ದುಡ್ದಾರ ಅನ್ನೋದು ಅವ್ರಿಗೇನ್ ಗೊತ್ತೈತಿ.
ಅವ್ರಿ
ಮಗನ ಚಲೋ ಆಗ್ಲಿ ಸ್ಟೇಷನ್ ಸಿಟ್ಯಾಗ ಬೆಳೆಸಿದ್ವಿ, ಸಿಟ್ಯಾನ ಹುಡುಗಿನ ತೊಗೊಂಡ್ ಬಂದ್ ಬಿಟ್ಟ. ನಮ್ಮ ಪರಿಸ್ಥಿತಿ ಹಿಂಗಾಗಿ ಬಿಡ್ತು. ಇನ್ ಹೆಂಗ್ ಮಾಡೋನು?
ಇನ್ನೇನ್ ಮಾಡೋದೈತ್ರಿ? ಆ ಕುಡುಕ ಮಗನೊಬ್ಬನ ಮುಂದ್ ಹಾಕೊಂಡ್ ಹೋಗುದು ಇನ್ನೇನ್ ಮಾಡೋದೈತಿ? ಅವಂಗ ಬುದ್ಧಿ ಇದ್ರ ಇದೆಲ್ಲ ಯಾಕಾಕಿತ್ತ? ಅವನ್ ಸಂಬಂಧ ಸಾಕಾಗಿ ಹೋಗೈತ್ ನನಗ. ಈಗ ಬಂದ್ ಅವ್ರ ಜೋಡಿ ಜಗಳ ತಕೊಂಡ್ ಹೋಗ್ಯಾನ.
ಸಣ್ಣವ್ರಿದ್ದಾಗ ಮಕ್ಕಳು ನಮ್ಮೂ ಇರ್ತಾವ, ದೊಡ್ಡವರಾದ ಬಳಿಕ ನಮ್ಮೂ ಇರಂಗಿಲ್ಲ ಅವು. ಆದ್ರ ಎಲ್ಲಾ ಮಕ್ಕಳು ತಾಯಿ ತಂದೆ ನೋಡು ಮಕ್ಕಳು ಇರಂಗಿಲ್ಲ ಈ ಜಗತ್ತಿನಾಗ. ಇರ್ಲಿ, ಮತ್ತಿನ್ನ ಬಂದಿದ್ದು ಬರ್ಲಿ. ಇನ್ನೂ ನನ್ನ ದುಡಿ ಶಕ್ತಿ ಐತಿ, ದುಡ್ದು ಹೊಟ್ಟಿಗೆ ಹಾಕ್ತೀನಿ. ಆ ಪರಮಾತ್ಮ ಏನ್ ಮಾಡ್ತಾನ ಮಾಡ್ತಾನ. ನೀ ಯಾಕೆ ಅಳ್ತಿ? ಅಳಕ್ ಹೋಗ್ಬೇಡ, ನಾ ಅದ ನಿನ್ನ ಜೀವಂತ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ನೋಡುನು ಮತ್ತೆ ತನಗೆ ತಲೆಗೆ ಬಡ್ದಂಗೆ ಹಿಂದಿಲ್ಲ ನಾಳೆ ಬರ್ಬೋದು ತಂದೆ ತಾಯಿ ತೇಶಂದ. ಹಾ,
ಬರ್ತಾನ್ರಿ, ಬಂದ ಬರ್ತಾನ. ನನ್ ಮಗ ಅಂತವಲ್ಲ, ಅವ ಅಪ್ಪ ನೆನಪಾಗಿ ಬರ್ತಾನ.
ಏನ್ ಮಾಡೋದು, ದೇವ್ರಿಗೆ ಬೇಡ್ಕೊಂಡ ದ್ಯಾಮವಾಗಿ ಬೇಡ್ಕೊಂಡ ಒಪ್ಪತ್ ಮಾಡಿ ಮಕ್ಳು ಗಂಡು ಬೇಕು ಗಂಡು ಬೇಕು ತೇಶಿಂದ ಎರಡು ಮಕ್ಳು ಹಡದ್ವಿ. ಎರಡೂ ಒಂದೊಂದ್ ಥರ ಅದು. ಆದ್ರೆ ಏನ್ ಮಾಡೋದೈತಿ? ಇರ್ಲ ನಡಿ, ನಾ ದುಡ್ದ ನೀನು ಅಟ್ಕೆ ಹಾಕ್ತಾನ, ಅಳ್ಕೋತ ನಿಂದ್ರಬೇಡ ಬಾ.
ಬರ್ರಿ. ಅಯ್ಯೋ ದೇವ್ರ. ಬಾಲು, ಏನಾಗು ಬಾಲನ ಬಾರೋ ಯಪ್ಪ, ಯಪ್ಪ, ನಿಮ್ಮ ಅವ್ವ ನೆನಪಾಗಿಲ್ಲ ನಿನಗ. ಹೇ ಬಾಲು ರೀ, ಎಲ್ಲದ್ರಿ ರೀ, ಎಲ್ಲಿ ಹೋಗ್ಯಾರ ಇವ್ರು?
ಭಾಳ ಕೆಮ್ಸಾಕತೈತಿ,
ಬಾ ಸಂಕಟ ಆತತ್ರಿ, ತ್ರಾಸ್ ಬಾಳ ಆತೈತಿ.
ತ್ರಾಸಾಕತೈತಿ.
ಹೌದ್ರಿ.
ಮೊನ್ನೆ ಡಾಕ್ಟರ್ ಹೋಗಿದ್ದಿಲ್ಲ ದವಾಖಾನಿಗೆ, ಗುಳಿಗೆ ಚೀಟಿ ಬರ್ದಾನ.
ಹ್ಮ್ ಹ್ಮ್ ಹ್ಮ್
ಆ ಗುಳಿಗೆ ತಗೊಂಬರ್ತಾನ. ಆ ಗುಳಿಗೆ ತಗೊಂಡಂದ್ರ ಆರಾಮಾಕತಿ. ನೀ ಏನ್ ಹೆದರಾಕ್ ಹೋಗ್ಬೇಡ, ನಾ ಅದಾನಿ.
ಹ್ಮ್ ಹ್ಮ್.
ಹಾ, ಅಂಜಾಕ್ ಹೋಗ್ಬೇಡ. ಹೋಗಿ ಗುಳಿಗೆ ತಗೊಂಬರ್ತಾನೋ, ನೀವು ಸ್ವಲ್ಪ ಆರಾಮ ರೆಸ್ಟ್ ತಗೋ.
ಲಗುಟ್ ಬರ್ರಿ.
ಹಾ ಹಾ, ಓದವನು ಬರ್ತಾನ.
ಆತ್, ಲಗುಟ್ ಬರ್ರಿ ಹೋಗಿ.
ಹ್ಞೂ, ಇಲ್ಲೇ ಮಕ್ಕೋ. ಹಾ, ಹ್ಞೂ, ಇಲ್ಲೇ ಮಕ್ಕೋ, ಮಕ್ಕೋ, ರೆಸ್ಟ್. ಹ್ಞೂ, ನಾ ಹೋಗಿ ಬರ್ತಾನ. ಹಾ, ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ಆರಾಮಾಕತ್ತಿ.
ಹ್ಮ್. ಅಲ್ಲೇ ಕುಂದ್ರಬೇಡ್ರಿ, ಲಗುಟ್ ಬರ್ರಿ.
ಏ ಅಪ್ಪ ನಿಂದ್ರಿ, ಎಲ್ಲಿ ಹೊಂಟದಿ?
ಏ, ನಿಮ್ಮ ಅವ್ವಾಗ ಆರಾಮಿಲ್ಲೋ, ಗುಳಿಗೆ ಅಂಗಡಿಗೆ ಗುಳಿಗೆ ತರಕ್ ಹೊಂಟಾನಿ.
ಹಾ, ಗುಳಿಗೆ ಅಂಗಡಿ ತಾಯಿ.
ಹ್ಮ್. ಏ ಇಲ್ಲೋ, ನಿಮ್ಮ ಅವ್ವಾಗ ಆರಾಮಿಲ್ಲ, ಗಪ್ಪು.
ಏ ತಾಯಿ,
ಏ ಗಪ್ಪು, ನಿಮ್ಮ ಅವ್ವಾಗ ಆರಾಮಿಲ್ಲ, ಗಪ್ಪು ಗಪ್ಪು
ಕೋಳಿ ಮೊದಲ ಕೊಡ್ತೀವ ನೀವು?
ಗಪ್ಪು, ನಿಮ್ಮ ಅವ್ವಾಗ ಆರಾಮಿಲ್ಲ. ಏ
ನಾವು ಮೊದ್ಲ ಕುಡಿಯಾಕರ ಹಾಕಿಲ್ಲ ನಾವು ನಾಡಿ ಹೋಗಿ.
ಭಾಳ ಕೆಮ್ಸಾಕತೈತಿ.
ಹ್ಞೂನ್ರಿ. ಅಯ್ಯ ಅಲ್ರಿ, ಗುಳಿಗೆ ತರ್ತೇನಂದ್ರಲ್ಲ, ತಗೊಂಡ್ ಬಂದ್ರಿಲ್ಲ, ಕೊಡ್ರಿ. ಕೆಟ್ಟ ಸಂಕಟ ಆದತಿ ರೀ.
ನಿನಗೇನಂತ ಹೇಳಿ,
ಕಳ್ಳಾಕತ್ತೀರಿ, ಏನಾಗೈತಿ ಹೇಳ್ರಿ.
ನಿನ್ ಹಿರಿ ಮಗ ಅದಲ್ಲ, ಹಾದ್ಯಾಗ ಬಂದ ರೊಕ್ಕ ಕಸ್ಕೊಂಡು ಹೋಗ್ಬಿಟ್ಟ.
ನಾಲ್ಕು ರೊಕ್ಕ ಕಸ್ಕೊಂಡ.
ಕಸ್ಕೊಂಡು ಹೋದ,
ಅಯ್ಯೋ ದೇವ್ರೆ, ಹಂಗಾದ್ರೆ ಗುಳಿಗೆ ತಂದಿಲ್ಲ ನೀವು?
ಎಲ್ಲಿಯೂ ತರ್ಲಿ.
ಅಯ್ಯೋ ಹೋಗ್ಲಿ ಹೋಗ್ಲಿ ಬಿಡ್ರಿ, ಅವ ಭಂಗದಾನ ಇರ್ವಲ್ಲಕ್ಕ. ನೋಡ್ರಿ, ನನ್ ಮಗ, ನನ್ನ ಸಣ್ಣ ಮಗ ಬಾಲು ಅದಾನಲ್ಲ, ಅವನತೆಕ್ ಹೋಗ್ರಿ. ನಿಮ್ಮ ಅವ್ವಗ್ ಹಿಂಗಾಗೈತೆ ಅಂದ್ರ ಅವನ ಡಾಕ್ಟರ್ ಅದಾನ. ಹಾ ಬಂದ್ರಿಲ್ಲ ನನಗ ನೋಡ್ತಾನ, ಕರ್ಕೊಂಡ್ ಬರೋಗ್ರಿ ಅವನ.
ಏನ್ ಹೇಳಕತ್ತಿ ಅಲ್ಲ, ಒಲ್ಲೆ ತುಗಳಿದ್ದು ಹೊಳೆ ತಿನ್ನಾಕ ಬರ್ತೈತೆ ಅದು.
ಹಾ
ಬ್ಯಾಡ ಅಂತ ಹೋಗ್ಯಾರ, ಮತ್ತ ಅವ್ರತಿಕ್ ಹೋಗೋನು ನನಗೇನ್ ಸಾಧ್ಯವಿಲ್ಲ. ಅವನತಿಕ್ ಹೋಗೋ ಮರ್ಜಿನೇ ಇಲ್ಲ.
ಅಯ್ಯ
ಯಾಕಂದ್ರ ಈ ಮಗ ಇದ್ರ ಹಿಂಗ ತಾಯಿಗೆ ಆರಾಮಿಲ್ಲದ್ದು ಗುಳಿಗೆ ತರಕ್ ಹೋದಿದ್ರು ರೊಕ್ಕ ಕಸ್ಕೊಂಡು ಹೋಗ್ತಾರಂದ್ರ
ಹಂಗೆಲ್ಲ ಮಾಡ್ಬೇಡ್ರಿ.
ಅಂತ ಮಕ್ಳು ಹುಟ್ಟು ನಮಗ.
ನೋಡ್ರಿ, ಹೋಗಿ ಕರ್ಕೊಂಬರ್ರಿ, ನನ್ನ ಮಾತ್ ಕೇಳ್ರಿ, ಹೋಗಿ ಹೇಳ್ರಿ.
ಆಯ್ತು, ನೀ ಹೇಳ್ತಿ ಅಂದ್ರ ನಿನ್ನ ಮಾತು ಎಂದೂ ಮೀರಿಲ್ಲ. ಆಯ್ತು, ತಂದೆ ತಾಯಿ ಬ್ಯಾಡಂತ ಹೋದ ಮಕ್ಕಳ ಮನೆಗೆ ಹೋಗೋ ಪರಿಸ್ಥಿತಿ ಬಂತು.
ಇರ್ಲ್ರಿ, ಅವ್ರ ನಮ್ಮ ಮಕ್ಳದಾರ್ರಿ, ನಾ ಹೇಳ್ದಂಗ್ ಕೇಳಿ ಹೋಗ್ರಿ, ಅವ್ರ ಕರ್ಕೊಂಬರೋಗ್ರಿ. ಹಾ
ನಿನ್ನ ಸಂಬಂಧ ನನ್ನ ಮಗನ ಕೈಕಾಲು ಬಿದ್ದರೆ ಕರ್ಕೊಂಡ್ ಬರ್ತೀನಿ, ನೀ ಉಳಿಬೇಕು ನನಗೆ.
ಆಯ್ತು. ಹಾ ಹಾ ಹೋಗಿ ಬರ್ರಿ.
ಹೋಗಿ ಬರ್ತೀನಿ, ನೀನು ಇಲ್ಲಿ ಮಕ್ಕೊಂಬಿಡು, ನಾ ಬರ್ತಕ ಹೇಳ್ತೀನಿ.
ನಿಮ್ಮ ಅವ್ವ ಬಾ ಅಂದಾಳ ಅಂತ ಹೇಳ್ರಿ ಅವಂಗ. ಹಾ ಹಾ ಹಾ.
ರೀ, ಏನ್ ವಿಚಾರ ಮಾಡ್ಕೋತ ಕೂತೀರಿ?
ನೀನ್ ನಂಬ್ಕೊಂಡ್ ಬಂದಿದ್ದಕ್ಕ ಎಲ್ಲಾ ಚಲೋನ ಆಗೈತಿ.
ಹೌದ್ರಿ, ಆನ್ ಟೈಮ್ ನೀವ್ ನನ್ ಮಾತ್ ಕೇಳಿ ನನ್ ನಂಬಿ ಬಂದಿರ್ಲಿಲ್ಲ ಅಂದ್ರ ಇನ್ನ ಅಲ್ಲೇ ಇರ್ತಿದ್ವಿ ನಾವ್ ಹಳ್ಳಾಗೆ. ಯಾವ್ದಾರ ಒಂದ್ ಕ್ಲಿನಿಕ್ ಇಡ್ತಿದ್ರೆ ಅದೇ ಕುಡುಕ ಅಣ್ಣ, ಅದೇ ಗೊಳೋ ಅಂತ ಅಳೋ ಅಪ್ಪ ಅವ್ವ. ಇದ್ರ ಬಿಟ್ಟಿ ಬ್ಯಾರೆ ಏನ್ ಸಿಕ್ತಿತ್ತು? ನಮ್ ಜೀವನ ಅನ್ನೋದು ನರ್ಕಾಗ್ ಹೋಗ್ತಿತ್ತ. ನೀವ್ ನಮ್ ಮಾತ್ ಕೇಳಿ ಬಂದಿದ್ದಕ್ಕ ನೋಡ್ರಿ, ಇಂತಾ ದೊಡ್ಡ ಬಿಲ್ಡಿಂಗ್ ಕಟ್ಟಿವಿ, ಒಂದ್ ದೊಡ್ಡ ಕಾರ್ ತಗೊಂಡಿವಿ, ದೊಡ್ಡ ಹಾಸ್ಪಿಟಲ್ ಮಾಡಿವಿ. ಅದಕ್ಕ ಹೇಳುದ್ರಿ ಯಾವಾಗ್ಲೂ ಹೆಂಡತಿ ಮಾತ್ ಕೇಳ್ಬೇಕಂತ.
ಏನಿದ್ರ ಏನ್ ಮಾಡೋದೈತಿ, ನನ್ನ ಹೆಸರ್ಲೆ ಒಂದ್ ಆಸ್ತಿ ಮಾಡಿದ್ನಿ, ಎಲ್ಲಾ ನಿನ್ ಹೆಸರ್ಲೆ ಇಟ್ಕೊಂಡಿ.
ನನ್ನ ಹೆಸರ್ಲೇ ಇದ್ರೇನು ನಿಮ್ ಹೆಸರ್ಲೇ ಇದ್ರೇನು? ಈಗ ನೋಡ್ರಿ, ನಾ ಏನೇ ಮಾಡಿದ್ರು ಅದಕ್ಕೊಂದ್ ಅರ್ಥ ಇರ್ತೈತಿ, ಹೌದಿಲ್ಲ? ಯಾಕಂದ್ರೆ ಡಾಕ್ಟರ್ ಹೆಸರ್ಲೆ ಬಹಳ ಆಸ್ತಿ ಇರ್ಬಾರ್ದು, ನಾಳೆ IT raid ಹಾಕೋ, ಅದೆಲ್ಲ ನಿಮ್ಗ್ ಗೊತ್ತಿಲ್ಲ. ನನ್ ಕೇಳ್ರಿ ನಾ ಹೇಳ್ತೀನಿ. ಅದಷ್ಟೇ ಅಲ್ಲ, ನಾಳೆ ಆ ಕುಡು ಕಣ್ಣು ಬಂದು ನನ್ಗೂ ಆಸ್ತಿ ಪಾಲ್ ಕೊಡು ಅಂದ್ರ ಏನ್ ಮಾಡುದು? ಅದ್ರ ಸಂಬಂಧ ನನ್ನ ಹೆಸರ್ಲೆ ಹಚ್ಕೊಂಡಿರೋದು. ಇವಾಗ ಏನು ನಿಮ್ ಹೆಸರ್ಲೆ ಹಚ್ಬೇಕಾ?
ಇಲ್ಲ, ನಿನ್ನ ಹೆಸರ್ಲೆ ಇದ್ರೆ ಏನು, ನನ್ನ ಹೆಸರ್ಲೆ ಇದ್ರೆ ಏನು, ಸದ್ಯಕ್ಕೆ ಈಗ ನೆಮ್ಮದಿ ಆಗಿ ನಕ್ಕೋತಾ ಇದ್ದಿಲ್ಲ, ಅದ್ ಸಾಕು.
ಏ ತಮ್ಮ ಬಾಲು,
ಏನಪ್ಪ, ಎಲ್ಲ ಆರಾಮೈತಿಲ್ಲ?
ಆರಾಮಪ್ಪ. ಆದ್ರ ಒಂದ್ ಸಮಸ್ಯೆ ಆಗೈತಿ.
ಏನಾತಪ್ಪ? ಏನ್ ನನ್ ನೆನಪಾತು? 2 ದಿವಸ ಆದ್ಮೇಲೆ ನನ್ ಮಗ ನೆನಪಾಗೇನೈತೆ ಬಂದದಿಲ್ಲ.
ಹೌದಪ್ಪ, ಹಡದ ಕಳ್ಳ ನೆನಪಾಗೋದ.
ಅವ ಅದು ಎಲ್ಲ ಆರಾಮದಾರಲ್ಲ? ಅಣ್ಣ ಹೆಂಗದಾನ?
ಅದ ವಿಷಯ ಹೇಳಾಕ್ ಬಂದನಪ್ಪ ನಿನಗ. ಆದ್ರ ನಿಮ್ ತಾಯಿ ಮುಂದೆ ಮುಚ್ಚಿಟ್ಟನೆ ಆ ವಿಷಯ.
ಏನಪ್ಪಾ ಅಂತದು?
ಮೊನ್ನೆ ಬೆಳಗಾವ್ ಹೋಗಿದ್ವಿ ಕೇಲಿಗೆ,
ಹಾ,
ನಿಮ್ಮ ಅವ್ವಾಗ ಚೆಕ್ ಮಾಡಿಸಿದ್ವಿ,
ಅವಾಗ ಏನಾಗೈತೆ ತೇರ?
ಕ್ಯಾನ್ಸರ್ ಆಗೈತೆ ಅಂತ ಹೇಳ.
ಹಾ,
ಅಲ್ಲಿ ಹಿಡಿದು ಇಲ್ಲಿ ತಕ ತೋರಿಸಿನಿ, ರೊಕ್ಕೆಲ್ಲ ಆಗಿಬಿಟ್ಟು. ಆ ನಂತರ ಕೈಯಾಗ ಗುಳಿಗೆ ತರ್ಬೇಕಂತ ರೊಕ್ಕ ತೊಗೊಂಡು ಹೊಂಟೀನಿ. ನಿಮ್ಮ ಅಣ್ಣ ಕಸ್ಕೊಂಡು ಕುಡಿಯಾಕ ಹೋಗಿಬಿಟ್ಟ.
ಅಲ್ಪ ನಿನ್ ಮಗ ಸಣ್ಣವ ಡಾಕ್ಟರ್ ಅದ ಅನ್ನೋದನ್ನ ಮರ್ತಿದ್ದೇನಿ.
ಅದಕ್ಕೆ ನಿನ್ನವ್ವ ನಿನ್ನ ಮ್ಯಾಲ ಭಾಳ ಹಂಬಲ ಇಟ್ಕೊಂಡು ನನ್ನ ಮಗ ಬಾಲು ಬಂದೇ ಬರ್ತಾನ, ಅವನ ಡಾಕ್ಟರ್ನ್ ಮಾಡೀವಿ, ಕರ್ಕೊಂಡು ಬಾ ತೇಶಿಂದ ಇಲ್ಲಿ ಕಳ್ಸ್ಯಾಳಪ್ಪ ನಿಮ್ಮವ್ವ.
ಹಾ, ಎಟ್ಟೆ ಜಗಳ ಆದ್ರು ಮಗಗ ಹೆತ್ತವಪ್ಪ ಬ್ಯಾಡ ಇರಂಗಿಲ್ಲ. ನಡಿಯಪ್ಪ, ನಾ ಬರ್ತೇನೆ.
ರೀ.
ಹಾ
ಅಲ್ಲಿ ಹಾಸ್ಪಿಟಲ್ದಾಗ ರಗಡ್ ಪೇಷಂಟ್ಗಳು ನಿಮ್ ಸಂಬಂಧ ವೇಟ್ ಮಾಡಾತಾರ. ಮೊದ್ಲೇ ಅಡ್ವಾನ್ಸ್ ಅಪಾಯಿಂಟ್ಮೆಂಟ್ ತಗೊಂಡು ಕಾಯತಾರ. ಈಗ ನೀವ್ ಹಿಂಗ ಊರಿಗ್ ಹೋದ್ರ ಅವ್ರ ಗತಿ ಏನಾಗ್ಬೇಕು ನೋಡ್ರಿ. ನಿಮ್ಗೇನು ಅತ್ತಿ ಬಗ್ಗೆ ಚಿಂತದಿಲ್ಲ, ನೀವು ಅದೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ನಾನು ಸ್ಪೆಷಲ್ ಡಾಕ್ಟರ್ ಅರೇಂಜ್ ಮಾಡ್ತೀನಿ ಅವ್ರ ಸಂಬಂಧ. ಅದು ಆಗ್ಲಿಲ್ಲ ಅಂದ್ರ ಅತ್ತಿನ ಇಲ್ಲೇ ಕರ್ಕೊಂಡ್ ಬರೋನು, ನಮ್ ಹಾಸ್ಪಿಟಲ್ದಾಗ ಟ್ರೀಟ್ಮೆಂಟ್ ಕೊಡ್ಸುನು. ಅದಕ್ ನೀವ್ಯಾಕ್ ಹೋಗ್ಬೇಕು? ಈ ಸದ್ಯ ನಾ ಕಾರ್ ಅರೇಂಜ್ ಮಾಡ್ತೀನಿ, ನಾವ್ ಇಬ್ರು ಹೋಗ್ ಬರ್ತೀವಿ. ನೀವ್ ಒಟ್ಟ ತಲೆ ಕೆಡ್ಸ್ಕೊಬ್ಯಾಡ್ರಿ. ಹಾ
ನಾನು ಅಮೆರಿಕದಿಂದ ಸ್ಪೆಷಲ್ ಡಾಕ್ಟರ್ ಕರೆಸಿ ನಮ್ಮ ಅವ್ವ ಟ್ರೀಟ್ಮೆಂಟ್ ಮಾಡಿಸ್ತೀನಿ. ಆಯ್ತು, ನೀವು ಹೋಗಿ ಬರಗಾರ ನಡ್ಲಿ.
ಆಯ್ತ್ರಿ, ನೀವು ಫಸ್ಟ್ ಹಾಸ್ಪಿಟಲ್ ನಿಮ್ನ ನಂಬ್ಕೊಂಡು ಅಲ್ಲಿ ಪೇಷಂಟ್ಸ್ ಅದಾರ್ರಿ, ಫಸ್ಟ್ ಹೋರಿ ನೀವು, ನಾ ಇದನ್ನೆಲ್ಲ ನೋಡ್ಕೊಂತೇನೆ.
ಹೌದು ಹೌದು. ಅಪ್ಪ, ನನ್ನ ಹೆಂಡತಿ ಎಲ್ಲಾ ವ್ಯವಸ್ಥೆ ಮಾಡ್ತಾಳು, ನೀ ಅನ್ಸಕ್ ಹೋಗ್ಬೇಡ.
ಇಲ್ಲಪ್ಪ, ನಿನ್ನ ಹೆಂಡತಿ ಬದ್ದಲ್ ನಾನು ತಪ್ಪು ತಿಳ್ಕೊಂಡಿನಿ, ಆದ್ರೆ ಒಳ್ಳೆ ಮನಸ್ಸೈತಿ, ಭಾಳ ಸಂತೋಷ ಆಯ್ತು, ಭಾಳ ಸಂತೋಷ ಆಯ್ತು.
ಆಯ್ತು? ಹಾ, ಕೆಟ್ಟ ಕೆಲ. ಹೌದು ಹೌದು, ಆಯ್ತು, ಹೋಗಿ ಬರ್ತೇನೆ. ಸರಿ, ಬರ್ತೀನಿ ಚಿನ್ನ.
ಇಷ್ಟ ದಿನ ಬಿಟ್ಟು ಯಾವಾಗ ನೀ ನಮ್ ಕಟ್ಟಿಕಲ್ ತೊಳೆದಿಲ್ಲ ಅವಾಗ ಗೊತ್ತಾಯ್ತ ನಿಮ್ಗ ರೊಕ್ಕದ ಅವಶ್ಯಕತೆ ಐತೈತ. ಅಲ್ಲ, ಎಷ್ಟ್ ಧೈರ್ಯ ನಿನಗ ನಮ್ ಮನಿತನ ಬರ್ತೀರಿ, ನಾಚಿಕ್ ಬರುದಿಲ್ಲ ಜನ್ಮಕ್ಕ. ನಾವ್ ನಿಮ್ನ ಬ್ಯಾಡ್ ಅಂತ ಬಿಟ್ ಬಂದೀವಿ, ಆದ್ರೂ ನಮ್ ಮನಿಗ್ ಬಂದ ರೊಕ್ಕ ಕೊಡ್ರಿ, ನಮಗ್ ಸಹಾಯ ಮಾಡ್ರಿ ಅಂತ ಹೇಳಿ ಎದಕ್ ಜೀವ ತಿಂತೀರಿ ನಮ್ದ?
ಏನಮ್ಮ, ನನ್ನ ಮಗ ಇದ್ದಾಗ ಒಂಥರ ಮಾತಾಡಿದಿ, ಭಾಳ ಖುಷಿಯಾಗಿತ್ತು. ಕಾರ್ ಗಾಡಿ ಮಾಡ್ಕೊಂಡು ಅತ್ತಿನ ಕರ್ಕೊಂಬಂದ ಇಲ್ಲೇ ಇಟ್ಕೊಂಡ ಡಾಕ್ಟ್ರಿಗೆ ತೋರಿಸ್ನಂದಿ. ಆದ್ರೆ ನಾ ಮಗ ಮುಂದಕ್ಕೆ ಹೋಗಿಲ್ಲ, ಉಲ್ಟಾ ಮಾತಾಡಕತ್ತಿದ್ದಲ್ವ? ಯಾಕವ್ವ ಹಿಂಗ್ಯಾಕೆ ಮಾತಾಡಕತ್ತೀವಿ?
ನಿಮ್ಗ ಎಲ್ಲಾ ಬಂದು ಟ್ರೀಟ್ಮೆಂಟ್ ಕೊಟ್ಟು ನಿಮ್ಗೆಲ್ಲಾ ಸಹಾಯ ಮಾಡಾಕ ಇಲ್ಲೇನು ನಾವು ಅದು ದಾನ ಮಾಡೋದು ಛತ್ರ ಇಟ್ಕೊಂಡಿಲ್ಲ. ಇದು ನಮ್ ಮನಿ ಆಯ್ತು, ಎಷ್ಟೋ ಕಷ್ಟಪಟ್ಟು ಕಟ್ಸಿವಿ. ಅಲ್ಲ, ನಾವ್ ಯಾಕ್ ಮಾಡ್ಬೇಕ್ ಇದನ್ನೆಲ್ಲ ನಿಮ್ಗ? ನೀವು ಬ್ಯಾಡ್ ಅಂತ ಬಿಟ್ಟು ಬಂದೀವಿ, ಸೀದಾ ಇಲ್ಲಿಂದ ನಡ್ರಿ.
ಅಲ್ಲ, ನಾನು ಹೊಲ ಮಾರಿ ನನ್ನ ಮಗನ MBBS ಸಾಲಿ ಕಲಿಸಿದಾಗ ನೀ ಇದೆಲ್ಲ ಆಗೈತಿ. ಏನವ್ವ ನೀ ಏನ್ ಮಾಡಿದಿ? ಎಲ್ಲ ನನ್ನ ಮಗ ದುಡ್ದ ಡಾಕ್ಟರ್ ಆಗ್ಯಾನ, ಅವ್ ಮಾಡ್ಯಾನ. ಈಗ ನಾ ಮಾಡೀನಿ, ನಾವ್ ಮಾಡಿದ್ವಿ, ನಾವ್ ಮಾಡಿದ ಅಂತ ಹೇಳ್ತಿ, ಏನ್ ಮಾಡಿದೇವ? ಹಿಂಗ್ಯಾಕ್ ಮಾತಾಡ್ತೀನಿ?
ನನ್ ಗಂಡ ಶಾಣೆ ಇದ್ದ, ಓದಿ ಡಾಕ್ಟರ್ ಆಗ್ಯಾನ. ನಾವ್ ಮಾಡಿವತ್ ನೀವರ ಏನ್ ಹೇಳ್ತೀರಿ? ಯಾಕ ನಿಮ್ ದೊಡ್ಡ ಮಗನ್ ಮಾಡಿ ತೋರಿಸ್ಬೇಕು. ರೋಡ್ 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 ಬಿದ್ದು ಉಳ್ಳಾಡ್ತಾನಲ್ಲ, ಅದು ಕಾಣುದಿಲ್ಲ ನಿಮ್ ಕಣ್ಣಿಗೆ? ನೋಡ್ರಿ, ನನ್ ಗಂಡಗ ಅವನಿಗೇನ್ ಆಗ್ಬೇಕಾಗಿತ್ತು ಅದೆಲ್ಲ ಆಗೈತಿ. ಈಗ ಅವ ನನ್ ಗಂಡ, ನಿಮ್ ಮಗ ಅವಾಗಿದ್ದ ಸಣ್ಣವಿದ್ದಾಗ, ಈಗಲ್ಲ. ಈಗ ನಾ ಹೇಳ್ದಂಗೆ ನಡಿಬೇಕ, ನನ್ ಕೈಯಾಗೆ ನನ್ ಗಂಡ ಇರ್ಬೇಕ. ತಿಳಿತಾನೆ ಇದು ನಿಮ್ಗ?
ನಿನಗೊಂದು ಮಾತು ಹೇಳ್ತೀನಿ ತಂಗಿ, ಅತ್ತಂದ್ರ ತಾಯಿ ಅಂತ ತಿಳ್ಕೊ, ನಿನ್ನ ಕೈ ಮುಗಿತೀನಿ, ಸಾಯು ಬದುಕ ಉಳಿಸಿಕೊಡು. ಹಂಗ ಮಾಡಾಕ್ ಹೋಗ್ಬೇಡ. ನೆಲಕ್ ಬಿದ್ದ ಒದ್ದಾಡಕತ್ತಾಳ. ನಿಮ್ಮ ಅತ್ತಿಗೆ ಕ್ಯಾನ್ಸರ್ ಆಗೈತಿ, ವಾ ದೊಡ್ಡ ರೋಗ ಆಗೈತಿ.
ಹೌದಾ, ಕ್ಯಾನ್ಸರ್ ಆಗೈತಿ? ಅಯ್ಯೋ, ಎಲ್ಲಾರು ಒಂದಲ್ಲ ಒಂದಿನ ಹೋಗುದ ಐತಿ. ಪರ್ಮನೆಂಟ್ ಆಗಂತೂ ಯಾರು ಇರಂಗಿಲ್ಲಲ್ಲ ಇಲ್ಲಿ. ನಾಳೆ ಸಾವಿದ ಇವತ್ ಸಾಯತಾಳ ಅಷ್ಟೇ. ಅದಕ್ಕೆ ಯಾಕೆ ಇಷ್ಟ್ ತ್ರಾಸ್ ಮಾಡ್ಕೊಳತ್ರಿ? ಹೋದ್ರ ಹೋದ್ರ.
ನೋಡುವ, ನಿಮ್ಮ ಅತ್ತಿಗೆ ಆರಾಮಿಲ್ಲ, ನಿನ್ನ ಗಂಡನ ಕಳಿಸ್ಕೊಡುವ, ನಿನ್ನ ಕಾಲ್ ಬೀಳ್ತೀನಿ, ಹಂಗ ಮಾಡಕ್ ಹೋಗ್ಬೇಡ.
ಛೀ, ನೀನು ಇದೆಲ್ಲ ನಾ ಬಾಯಿ ಮಾತಿಲ್ಲ ಹೇಳಿದ್ರ ಕೇಳಂಗಿಲ್ಲ ನೀ. ತಡಿ, ನಿಂಗ್ ಏನ್ ಮಾಡ್ಬೇಕ್ ನನಗ್ ಗೊತ್ತೈತಿ. ನಡಿ ಇಲ್ಲಿದ, ನಡಿ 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 ಇಲ್ಲಿದ, ನಡಿ. ನಡಿತಿಲ್ಲ? ಬಂದ್ಬಿಡ್ತಾವ್ ಅದನ್ ಮಾಡ್ರಿ ಇದನ್ ಮಾಡ್ರಿ ಅಂತ. ಇವ್ರನ್ನ ಬಿಟ್ ಬಂದ್ರ ನಮಗ್ ನಮಿದೇ ಇರ್ಲಾರ್ದಂಗ ಆಗೈತಿ. ಅದ್ ಯಾವಾಗ ಹೊಗೆ ಹಾಕ್ಸ್ಕೊಂಡ್ ಹೋಗ್ತಾವ ಏನ.
ಏ
ಹಾ, ಹೋಗ್ ಬಂದ್ರಿ.
ಹಾ, ಈಗ
ಬಾಲು, ಏ ಬಾಲು, ಎಲ್ಲದನ್ರಿ? ಬಾಲು, ಬಾಲು, ಹಾ, ಏ ಬಾಲು, ಬಾರೋ ಯಪ್ಪ ಬಾಲು, ಕರೀರಿ ಅವನ.
ಇಲ್ಲೇ ಬಾಗಲು ಹೊರಗೆ ನಿಂತಾನ. ನಿನ್ನ ಮಗ ಬಂದಾನ.
ಅವ್ನ್ ನೋಡ್ಬೇಕಂತ ಬಾಳ ಆಸೆ ಆಗಾಕತ್ತೈತಿ, ಕರೀರಿ ಕರೀರಿ ಅವನ.
ನನ್ನ ಹೆಂಡತಿ
ಬಾಲು, ಏ ಬಾಲು,
ಸಮಾಧಾನ ತಗೋ ಬಂದಾನ.
ಎಲ್ಲದನ್ರಿ? ಮತ್ತ ನೀವ್ ಯಾಕೆ ಅಳಾಕತ್ತೀರ ಅವ್ ಬಂದ್ರ?
ನನ್ನ ಹೆಂಡತಿ ಮಗ ಬಂದಾನ ಮಗ ಬಂದಾನಂತ ಚಟ್ ಬಡ್ದಾಕ ಮನೆಗೆ ಹೋಗಿಲ್ಲ.
ಹ್ಮ್, ಏನಂದ್ರಿ?
ನಿನ್ನ ಮಗನ ಮನೆ ಹೋದಾಗ ನಿನ್ನ ಸೊಸಿ ಬಹಳ ಸತ್ಕಾರ ಮಾಡ್ಲು, ಹೊಟ್ಟೆ ತುಂಬ ಊಟ ಮಾಡಿಸ್ಲು, ಎಂದೂ ಮರಿಲ್ದಂತ ಊಟ ಮಾಡಿದ್ಲು.
ಹಾ, ಚಲೋದಾಡ್ರಿ. ಹಾ, ಮತ್ತ ಅಕ್ಕಿನೂ ಕರ್ಕೊಂಡ್ ಬರ್ಬೇಕಲ್ರಿ.
ಬರ್ತನಂದಾಳ, ಇನ್ನೊಂದು 4 ದಿವಸ ಬಿಟ್ಟು ಬರ್ತನಂದಾಳ.
ಹಾ ಹಾ ಹಾ,
ಆದ್ರೆ ನನಗ ಮಾಡಿದ ಸತ್ಕಾರ ನಿನಗ ಮಾಡಿದ್ರ ನೀ ಎಷ್ಟು ಖುಷಿ ಆಕ್ಕಿದ್ದಿ, ಎಷ್ಟು ಖುಷಿ ಆಕ್ಕಿದ್ದಿ.
ಏನ್ ಮಾಡಿದ್ರಿ ಅಂತದ? ಏನಾತ್ರಿ ಹೇಳ್ರಿ, ಹಂಗ್ಯಾಕ್ ಮಾಡಾಕತ್ತೀರಿ, ಯಾಕ್ ಅಳ್ಳಾಕತ್ತೀರಿ? ಬಾಲು ಬಂದಾನಂತೀರಿ, ಅವ್ರು ಒಳಗ ಬರುವಾರ ಇನ್ನ.
ಯಾವ ಬಾಯಿಲಿ ಹೇಳಿ ನಿನಗ?
ಏನಾತು?
ಗಟ್ಟಿ ಜೀವ ಮಾಡ್ಬೇಕು.
ಹಾ,
ಎಂತ ಸತ್ಕಾರ ಮಾಡ್ಯಾಳಂದ್ರ ನಿನ್ ಸೊಸಿ
ಏನ್ ಮಾಡ್ಯಾರ್ರಿ?
ನೋಡ್, ನಿನ್ನ ಸೊಸಿ ಮಾಡಿದ ಸತ್ಕಾರ.
ಏನ್ರಿ ಇದು? ಇದೆಲ್ಲ ಏನ್ರಿ ಇದು? ಏನು ಬಾಸುನ್ಕಿ ಮೂಡ್ಯಾವಲ್ರಿ? ಯಾರ್ ಹೊಡದ್ರಿ ನಿಮ್ಮನ್ನ? ಯಾರ್ ಹೊಡದ್ರಿ?
ಯಾರು ಕೆಂಬಡ ಯಾರು ಹೊಡೆದಿಲ್ಲ.
ನಿನ್ನ ಮುದ್ದಾದ ಸೊಸಿ
ಅಯ್ಯೋ ದೇವ್ರೆ,
ಎಂದೂ ಮರಿಲಾರ್ದು ಊಟ ಮಾಡ್ಸಾಳ.
ಅಲ್ರಿ,
ಇದ ಮಾಡಿಸಿದ್ದು ಊಟ.
ನಿಮ್ಮನ್ನ ನಾನ ಕಳಿಸಿ ತಪ್ಪು ಮಾಡ್ಬಿಟ್ಟನ್ರಿ, ನಾನ ಕಳಿಸಿ ತಪ್ಪು ಮಾಡ್ಬಿಟ್ನೆ. ಮಗ ಮನೆಗೆ ಬರ್ತಾನಂತ ಹೇಳಿ ಇಷ್ಟೊಂದೆಲ್ಲ ನನ್ನ ಸಂಬಂಧ ಅನುಭವಿಸ್ಬೇಕಾತಲ್ರಿ. ನಾನ ಪಾಪಿ ರೀ, ನಾನ ಪಾಪಿ. ಹೋಗ್ಬಾರ್ದಾಗಿತ್ರಿ ನೀವು ಹೋಗ್ಬಾರ್ದಾಗಿತ್ತಲ್ಲಿ.
ತ್ರಾಸ ಆಗತ್ತಿಲ್ಲ.
ಮನ್ಯಾಗ ಮಗ ಇರ್ಲಿಲ್ಲನ್ರಿ, ಬಾಲು ಇದ್ದಿದ್ದಿಲ್ಲ.
ಇದ್ರೆ ಏನ್ ಮಾಡುದು?
ಅಂದ್ರ
ಎಲ್ಲಿ ಮಗ ಅಕ್ಕಿ ಕೈಗೊಂಬೆ ಆಗ್ಯಾನ. ನನ್ನ ಮಗಂದು ಅಲ್ಲಿ ಏನೂ ನಾಟಂಗಿಲ್ಲ, ಏನು.
ನಿಮ್ಮನ್ನ ಬಡಿದು ನೋಡ್ಕೊತ ಹಂಗ ನಿಂತಿದ್ದೇನ್ರಿ ಅವನು.
ಅದನ್ನ ಯಾವ ಬಾಯಲ್ಲಿ ಹೇಳಿ, ಅವನ ಪರಿಸ್ಥಿತಿ ಬಹಳ ಗಂಭೀರ ಆಗೈತಿ.
ಬ್ಯಾಡ್ರಿ, ಅವನ ಹೆಸರು ತೆಗಿಬ್ಯಾಡ್ರಿ ನನ್ ಮುಂದ, ಅವನ ಹೆಸರು ತೆಗಿಬ್ಯಾಡ್ರಿ. ಅವನು ನನ್ನ ಪಾಲಿಗೆ ಸತ್ತಾನಂತ ತಿಳ್ಕೊತೀನಿ ರೀ. ನೋಡ್ರಿ, ಈಗ ಹೇಳಿನಲ್ರಿ, ಅಷ್ಟು ದೇವ್ರಿಗೆ ಹರಕೆ ಹೊತ್ತ ಮಕ್ಕಳ ಹಡ್ದೇವ್. ಯಾಕ ಮುಪ್ಪಿನ ಕಾಲಕ್ಕ ನಮ್ಮನ್ನ ಚಂದಾಗಿ ನೋಡ್ಕೋತಾರತ್ತ. ಆದ್ರ ಏಳು ಜನ ಮಕ್ಕಳ ಹಡಿಬಾರ್ದ್ರಿ, ಹಡಿಬಾರ್ದ. ನೋಡಿ, ನೀವು ನನಗ್ ಮಾತ್ ಕೊಡ್ಬೇಕು. ಹಾ, ನನಗ್ ಎರಡು ಮಕ್ಕಳು ಬೇಡ. ಯಾವ ಮಕ್ಕಳು ನನ್ನ ಫೋಟೋ ಮ್ಯಾಗ ಅವ್ರ ನೆರಳು ಬೀಳೋದು ಬ್ಯಾಡ್ರಿ, ಬ್ಯಾಡ. ನೀವೊಬ್ರು ನನ್ನ ಮಣ್ಣು ಮಾಡಿದ್ರ ಸಾಕ ರೀ. ರೀ
ಏ ಸುವರ್ಣ, ಏನಾಗೈತಿ ಸುವರ್ಣ?
ಇಲ್ಲ ರೀ, ನನಗ್ ಬಹಳ ತ್ರಾಸ ಆತೈತ್ರಿ.
ಸುವರ್ಣ, ಸುವರ್ಣ, ಏನಾಗೈತಿ ಸುವರ್ಣ?
ರೀ ರೀ ರೀ.
ಏ ಸುವರ್ಣ, ಸುವರ್ಣ, ಏ ಸುವರ್ಣ, ಅಯ್ಯಪ್ಪ, ನನ್ನ ಬಿಟ್ಟು ಸುವರ್ಣ, ನನ್ನ ಬಿಟ್ಟು ಹೋದೆ ಸುವರ್ಣ. ಒಬ್ರು ಮಾಡುವ ಸುವರ್ಣ, ನನ್ನ ಬಿಟ್ಟು ಹೋದೆ.
ನಿರ್ಮಲಾ, ನಿರ್ಮಲಾ.
ಏನಾಯ್ತ್ರಿ?
ಅಲ್ಲ, ಮತ್ತ ನಮ್ಮ ಅಪ್ಪನ ಜೋಡಿ ಹೋಗಿ ನಮ್ಮ ಅವ್ವನ್ ಕರ್ಕೊಂಡ್ ಬರ್ತನಂತ ಹೇಳಿದಿ, ಮತ್ತ ಏನಾಯ್ತಿನ ಬಂದೇ ಇಲ್ಲ ನಾವು?
ಏನು ನಿಮ್ಮಪ್ಪ ಅವನ?
ಹಾ.
ಅಂತ ಬೀದ್ಯಾಗ ಬಿದ್ದವ್ರನ್ನೆಲ್ಲ ತಂದಿಲ್ ಸಾಕಾಕ ಇದೇನು ಅನಾಥಾಶ್ರಮನೂ ಅಲ್ಲ, ವೃದ್ಧಾಶ್ರಮನೂ ಅಲ್ಲ, ಇದು ನಮ್ ಮನಿ ಐತಿ. ಅವ್ರನ್ನೆಲ್ಲ ನಾವ್ಯಾಕ್ ಕರ್ಕೊಂಡ್ ಬಂದ್ ಜೋಪಾನ್ ಮಾಡ್ಬೇಕ?
ಏಯ್, ಯಾರಿಗ್ ಕೈ ಮಾಡಾತಿದ್ದಿ ನೀನ? ನೀ ನನಗ್ ಪರಿಚಯ ಆದಾಗ ಯಾವ ಯೋಗ್ಯತೆನೂ ಇರ್ಲಿಲ್ಲ. ನಾ ರೊಕ್ಕ ಕೊಟ್ಟು ಸಾಕಿದ್ ನಾಯಿ ನೀನ. ಈಗ ದೊಡ್ಡ ಪುಡಾಂಗಾಗಿನಿ, ಡಾಕ್ಟರ್ ಆಗಿನಿ ಅಂತ ಹೇಳಿ ಜಿಗದಾಡತಿ ನನ್ ಮ್ಯಾಲ. ನಿನ್ನ ಯೋಗ್ಯತೆ ತಿಳಿಸ್ಬೇಕಂತೇಳಿ ಒಂದೇ ಕ್ಷಣದೊಳಗೆ ತಿಳಿಸ್ತೀನಿ. ಬೇಡ, ನನ್ ಗಂಡ ಅದನಂತ ಹೇಳಿ ಈ ದಿನ ಸುಮ್ಮಿದ್ದೆ. ನೀ ಏನ್ ಇದೆಲ್ಲ ಮಾಡಾತಿಲ್ಲ, ನಿನ್ ಹಂತಕ್ ಏನೂ ಇಲ್ಲ, ನಿನ್ ಹೆಸರ್ನಾಗ ಏನೇನೂ ಇಲ್ಲ, ಇದೆಲ್ಲ ಇರುದ ನನ್ನ ಹೆಸರ್ ಮ್ಯಾಲ. ಸೀದಾ ನಡಿ ಇಲ್ಲಿ. ನಿನಗೂ ನಿಮ್ಮ ಅಪ್ಪನ ಪರಿಸ್ಥಿತಿನೇ ಬರ್ತೈತಿ ಈಗ. ನಡೆ.
ಅಲ್ಲ, ನಾನು ಪ್ರೀತಿ ಮಾಡ್ತಾನು ಅದನ್ನ ಮಾಡ್ತಾನು ಅಂತೇಳಿ ಎಲ್ಲ ಹೇಳಿ ನನ್ನ ತಲೆ ಮೇಲೆ ಕೈ ಆಡಿಸಿ ಕರ್ಕೊಂಡ್ ಬಂದು ಈಗ ನೀ ನಾಟಕ ಮಾಡಾಕತ್ತಿಲ್ಲ, ನಿನಗ ನಾಚಿಕೆ ಬರೋದಿಲ್ಲ ಜನ್ಮಕ್ಕ?
ನಿನ್ನ ನಾಚಿಕೆ ಬರುದಿಲ್ಲ ಪ್ರೀತಿ?
ನಾ ನಿನ್ ಬಂದ್ ನೀನ್ ಬಂದ್ ಕಾಲ್ ಬಿದ್ದಿದ್ನ? ಅಲ್ಲ, ನಮ್ಮ ಅವ್ವ ಅಪ್ಪನ ಜೋಡಿ ನಾ ಚಂದಂಗಿದ್ದೆ, ಅವ್ರೆಲ್ಲ ದೂರ ಮಾಡಿಸಿ ನಮ್ಮ ಅಣ್ಣನ ಕಡೆ ಕೆಟ್ಟನ್ ಮಾಡಿಸಿ ಕರ್ಕೊಂಡ್ ಬಂದೆಲ್ಲ. ನೀ ಏನ್ ಉದಾರ ಆಗೋದಿಲ್ಲ ತಗೋ, ನೀ ಹುಳ ಬಿದ್ದ ಹೊಯ್ಕೋತ ಹೊಕ್ಕಿನಿ.
ಆಹಾಹಾ, ಚಿಲ್ರೆ ಕಾಸಿಗೆ ನನ್ ಹಿಂದಿನ್ ಹಿಂದಿನ್ ಅಡ್ಡಾಡ್ತಿದ್ಲ, ರೊಕ್ಕ ಸಂಬಂಧ ಹಾ ಕೊಡು ಹಾ ಕೊಡು ಅಂತ ಬೆನ್ ಹತ್ತಿದ್ಲ.
ಹಾ,
ಅವಾಗ ತಿಳಿಲಿಲ್ಲ ನಾವ್ ಗಂಡ್ಸ ನಿನಗ.
ನಿನಗ ಕುಡಾಕ್ ತಿಳಿಲಿಲ್ಲ ಅವಾಗ.
ಹಾ, ಅದೇ ಅವ ರೊಕ್ಕ ಬೇಕಾಗಿತ್ತು, ನನ್ ಹಿಂದಿನ್ ಬಂದಿ.
ಹಾ,
ಈಗ ದೊಡ್ಡ ಪುಡಂಗಾಗಿನಿ, ಡಾಕ್ಟರ್ ಆಗಿನಿ, ಮಾತಾಡೋನೆ ಅಲ್ಲಿ ಈಗ.
ನೋಡು, ನಿಂತಕ್ ದುಡ್ಡು ಐತೆ ಹರಸ್ಬೇಡ.
ಏ ನಾಯಿ, ಏ ನಾಯಿ, ಇದೆಲ್ಲಾ ಇರುದು ನನ್ ಹೆಸರ್ನಾಗ ಆಯ್ತನ?
ದುಡ್ಡು ಯಾವ್ದು ಶಾಶ್ವತ ಅಲ್ಲ, ದುಡ್ಡು ಯಾವ್ದು ಶಾಶ್ವತ ಅಲ್ಲ, ಯಾವ್ದು ಶಾಶ್ವತ ಅಲ್ಲ.
ನಿನ್ ಯೋಗ್ಯತೆ ಏನ್ ಗೊತ್ತನ? ಇಲ್ಲಿಂದ ಸೀದಾ ನಡಿಬೇಕ್ ನೀನ. ನಿನ್ ಯೋಗ್ಯತೆ ಏನೂ ಇಲ್ಲ. ಔಟ್
ನೋಡು, ನನ್ನ ತಲೆಯಾಗಿನ ವಿದ್ಯೆ ಕಸ್ಕೊಳಕ್ ಆಗಂಗಿಲ್ಲ. ಏನ ನೀ ಇಲ್ಲಲ್ಲ, ನಾನು ದುಡದನ ಇಂಥ ಆಸ್ತಿ ಕಳಿಸ್ತಾನ, ನಿನ್ನ ಮೇಲೆ ಡಿಪೆಂಡ್ ಇಲ್ಲ. ಆದ್ರೆ ನೀ ದುಡ್ಡಿರೋ ಸೊಕ್ಕಿಲಿ ಮರ್ಯಾತಿಲ್ಲ, ಈ ದುಡ್ಡು ಯಾವತ್ತೂ ನಿನ್ನ ಹತ್ರ ಶಾಶ್ವತ ಇರಂಗಿಲ್ಲ. ಇದನ್ ತಿಳ್ಕೊ. ನಿನ್ನಂತ ಸಾವಿರ ಮಂದಿ ನೋಡ್ತಾನ. ನಡಿ ಹಚ್.
ಔಟ್. ನಾ ಸಾಕಿದ್ ನಾಯಿಗಳೇ ನನಗೆ ಬೊಗಳ್ತಾರಲ್ಲ. ಅಯ್ಯೋ ಅಯ್ಯೋ, ನಿಮ್ಮಂತವ್ನ ಎಲ್ಲಿ ಇಡ್ಬೇಕು ಅನ್ನೋದು ನನಗ್ ಗೊತ್ತೈತಿ. ಅದಕ್ಕ ಶಾಣೆ ಆಗಿದೆಲ್ಲ ನನ್ ಹೆಸರ್ಲೆ ಬರ್ದ್ ಇಟ್ಕೊಂಡಿ ನಾನ. ನಡೆಲೇ ನಡಿ.